ರಾಜ್ಯಮಟ್ಟದ ಭಂಡಾರಿ ಸಮುದಾಯದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಭಂಡಾರಿ ಪ್ರೀಮಿಯರ್ ಲೀಗ್ ಹೊನ್ನಾವರ ತಾಲೂಕಿನ ಸಂತೆಗುಳಿಯ ಮಹಾಸತಿ ಕ್ರೀಡಾಂಗಣದಲ್ಲಿ ಸುಬ್ರಹ್ಮಣ್ಯ ಗೆಳೆಯರ ಬಳಗದ ಸಹಯೋಗದಲ್ಲಿ ನಡೆಯಿತು. ಗೆಳೆಯರ ಬಳಗ ಹಿರೇಬೈಲ್ ತಂಡ ಚಾಂಪಿಯನ್ ಆಗಿ, ರವಿ ಗರಡಿ ಕರ್ಕಿ ತಂಡ ರನ್ನರ್ ಅಪ್ ಆಗಿ ಪ್ರಶಸ್ತಿ ಪಡೆದುಕೊಂಡಿತು. ಪಂದ್ಯಾವಳಿಯು ವಿಜೇತ ತಂಡಗಳಿಗೆ ಬಹುಮಾನ ವಿತರಣೆಯನ್ನು ಶಾಸಕ ದಿನಕರ್ ಶೆಟ್ಟಿ ನೆರವೇರಿಸಿದರು. ನಂತರ ಮಾತನಾಡಿ, ಸಣ್ಣ ಸಮಾಜವಾಗಿರುವ ಭಂಡಾರಿ ಸಮಾಜವು ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೆಯುತ್ತಾ ಸಮಾಜದಲ್ಲಿ ಮಾದರಿ ಸಮಾಜವಾಗಿದೆ. ಈ ಸಮಾಜದಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಕ್ರೀಡೆಯಲ್ಲಿಯೂ ಸಾಧನೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಸಮಾಜದಲ್ಲಿ ಒಗ್ಗಟ್ಟಿನ ಜೊತೆ ಸಹಬಾಳ್ವೆ ಮೂಡಲು ಆಯೋಜಿಸಿರುವ ಕ್ರೀಡಾಕೂಟ ಪ್ರತಿ ವರ್ಷವೂ ನಡೆಯಲಿ ಎಂದು ಶುಭ ಹಾರೈಸಿದರು.
ನೀವೆಲ್ಲ ಒಕ್ಕಟ್ಟಾಗಿ ಇದ್ರೆ ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ಳೋಣ ಕೆಲಸ, ಕೆಟ್ಟದಕ್ಕಲ್ಲ, ಒಳ್ಳೆಯದಕ್ಕೆ. ಬೇರೆ ಸಮಾಜದವರಿಗೂ ಸಮಸ್ಯೆ ಇದ್ದಾವಾಗ ನಾವು ಚಿಕ್ಕ ಸಮಾಜದವರು ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನ ಮಾಡಿ ನಾವು ಒಳ್ಳೆಯವರು ಅನ್ನುವಂಥ ಹೆಸರನ್ನ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದಲ್ಲ. ಹೀಗಾಗಿ ಒಳ್ಳೆ ಇವತ್ತು ಬಹಳ ಖುಷಿ. ಆದರೆ ಕಳೆದ ಬಾರಿ ಇಷ್ಟೆಲ್ಲ ಸಂಖ್ಯೆಯಲ್ಲಿ ಸೇರಿರ್ಲಿಲ್ಲ, ಬಹುಶಃ ಈ ವರ್ಷನೇ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನೀವು ಸೇರಿದ್ರಿ ಅಂತ ಅನಿಸ್ತದೆ. ನನಗೆ ಬರ್ದೇ ಇದ್ರೆ ನಂಗೆ ಸ್ವಲ್ಪ ಲಾಸೇ ಆಗ್ತಿತ್ತು. ಇಷ್ಟೆಲ್ಲ ನೀವು ಜನ ಬಂದವಾಗ, ಕಡಿಮೆ ಜನ ಬಂದಂತ ಸಂದರ್ಭದಲ್ಲಿ ಬಂದು ಹೋಗೋದಕ್ಕಿಂತ ಇಷ್ಟು ಜನ ಬಂದಾವಾಗ ನಾನು ಬಂದು ನಂಗೆ ಸ್ವಲ್ಪ ಅನುಕೂಲ ಆಗ್ತದೆ. ನೀವು ನನ್ನ ರಕ್ಷಣೆಯೂ ಮಾಡ್ಬೇಕಾಗ್ತದೆ, ಹೊಡೆದಾಟ ಬಡದಾಟದಲ್ಲಿ ಅಲ್ಲ. ಮತ್ತೆ ನಾನು ಹೊಡೆದಾಟ ಬಡದಾಟಕ್ಕೆ ಯಾವಾಗ್ಲೂ ಹೋಗಿಲ್ಲ, ಹೋಗುವವನು ಅಲ್ಲ. ನಮ್ ಚಿಕ್ಕಪ್ಪ ಕೆ ವಿ ಶೆಟ್ಟರ್ ಪರಿಚಯ.
ಸಮಾಜದ ವಿದ್ಯಾರ್ಥಿಗಳಾದ ಅದಿತಿ ರಾಮ ಭಂಡಾರಿ, ಅಭಯ್ ಭಾಸ್ಕರ್ ಭಂಡಾರಿ ರಾಜ್ಯಮಟ್ಟದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವುದರಿಂದ ಈ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಡಿಎಂ ಕಾಲೇಜಿನ ನಿವೃತ್ತ ಉಪನ್ಯಾಸಕರಾದ ವಿನಾಯಕ್ ಭಂಡಾರಿ ಮಾತನಾಡಿ, ಯಾವುದೇ ಜಗಳ ಗೊಂದಲವಿಲ್ಲದೆ ಬಹು ಪ್ರೀತಿಯಿಂದ ಸಮಾಜದವರೆಲ್ಲ ಒಗ್ಗಟ್ಟಾಗಿ ಆಯೋಜಿಸುವ ಈ ಕ್ರೀಡಾಕೂಟದಲ್ಲಿ ಕುಟುಂಬ ಸಮೇತ ಆಗಮಿಸಿ ಸಂಭ್ರಮಿಸುತ್ತಿದ್ದಾರೆ. ಕ್ರೀಡೆಯು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢ ಮಾಡುವುದಲ್ಲದೆ ಸಂಘಟನೆ, ನಾಯಕತ್ವ ಗುಣ ಬೆಳೆಸುತ್ತದೆ ಎಂದರು. ಎಸ್ಡಿಎಂ ಕಾಲೇಜಿನ ನಿವೃತ್ತ ಉಪನ್ಯಾಸಕರಾದ ವಿನಾಯಕ್ ಭಂಡಾರಿ ಮಾತನಾಡಿ, ಯಾವುದೇ ಜಗಳ ಗೊಂದಲವಿಲ್ಲದೆ ಬಹು ಪ್ರೀತಿಯಿಂದ ಸಮಾಜದವರೆಲ್ಲ ಒಗ್ಗಟ್ಟಾಗಿ ಆಯೋಜಿಸುವ ಈ ಕ್ರೀಡಾಕೂಟದಲ್ಲಿ ಕುಟುಂಬ ಸಮೇತ ಆಗಮಿಸಿ ಸಂಭ್ರಮಿಸುತ್ತಿದ್ದಾರೆ. ಕ್ರೀಡೆಯು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢ ಮಾಡುವುದಲ್ಲದೆ ಸಂಘಟನೆ, ನಾಯಕತ್ವ ಗುಣ ಬೆಳೆಸುತ್ತದೆ ಎಂದರು. ಪತ್ರಕರ್ತರಾದ ರವಿ ಶಿವರಾಮ್ ಮಾತನಾಡಿ, ಸಮಾಜದವರು ಒಗ್ಗಟ್ಟಾಗಿ ಆಯೋಜಿಸಿರುವ ಕ್ರೀಡಾಕೂಟಕ್ಕೆ ಪ್ರತಿಯೋರ್ವರ ಸಹಕಾರವಿರಲಿ. ಸೋಲು ಗೆಲುವಿಗಿಂತ ಭಾಗವಹಿಸುವಿಕೆ ಮುಖ್ಯವಾಗಿದೆ ಎಂದರು.
ಕೊಡ್ತೇನೆ. ಮೊನ್ನೆ ದಿನಕರ್ ಶೆಟ್ಟಿ ಸರ್, ಬೊಮ್ಮಾಯಿ ಸರ್ ಮನೆಗೆ ಹೋಗಿದ್ದೆ. ಸಂಘಟನೆ ಬಗ್ಗೆ ಒಂದು ಉದಾಹರಣೆಯನ್ನು ಹೇಳಿದ್ರು. ಎಂಬತ್ತೈದರಲ್ಲಿ ಜೆ ಎಚ್ ಪಟೇಲ್ರು ಬಹಳ ಸಿಟ್ಟು ಮಾಡ್ಕೊಂಡ್ಬಿಟ್ಟು ಬಂಗಾರಪ್ಪ ಅವ್ರ ಹತ್ರ ಸಿಟ್ಟು ಮಾಡ್ಕೊಂಡು ಹೋಗಿ, ಈಗಿನ ಬೊಮ್ಮಾಯಿ ಇದ್ರಲ್ಲ ಅವ್ರ ತಂದೆಯವರು ಎಸ್ ಆರ್ ಬೊಮ್ಮಾಯಿ ಅವ್ರ ಹತ್ರ ಹೇಳಿದ್ರಂತೆ, ಆ ಬಂಗಾರಪ್ಪ ಅವ್ರನ್ನ ಮಾತ್ರ ಕರ್ಕೊ ಬರಬಾರ್ದು ನೀವು ಪಾರ್ಟಿಗೆ, ಹಾಗಿದ್ರೆ ನಾನು ಬರೋದಿಲ್ಲ ಅಂದ್ರಂತೆ. ಆಗ ಅವ್ರು ಹೇಳಿದ್ರಂತೆ, ಎಸ್ ಆರ್ ಬೊಮ್ಮಾಯಿ ಅವರು ಈಗ ಮಾಜಿ ಮುಖ್ಯಮಂತ್ರಿ ಅವರ ತಂದೆಯವರು, ಅವರು ಕೂಡ ಮುಖ್ಯಮಂತ್ರಿ ಆಗಿದ್ರು, ನಾವಿಬ್ಬರು ಸೇರಿದ್ದೀವಿ ಜಾತಿಯಿಂದ ಲಿಂಗಾಯತರು, ನಿನಗೆ ವೈಯಕ್ತಿಕವಾಗಿ ಆಗದೆ ಇರ್ಬೋದು, ಆದ್ರೆ ಆ ಬಂಗಾರಪ್ಪ ಎನ್ನುವರು ನಮ್ಮ ಪಾರ್ಟಿಗೆ ಬಂದ್ರೆ ನಾವು ಸಂಘಟನೆ ಗಟ್ಟಿ ಆಗ್ತದೆ. ಹಾಗಾಗಿ ಸಂಘಟನೆ ಮಾಡುವಾಗ ಅವನು ನನಗಾಗೋದಿಲ್ವೋ ಇವನು ನನಗಾಗೋದಿಲ್ವೋ, ಅಲ್ಲಿ ಕೆರೆಕೋಣವನ್ನ ಕರೆದ್ರೆ ಇವನಿಗೆ ಬೇಸರ, ಎರಿವೆಲ್ಲವನ್ನ ಕರೆದ್ರೆ ಇವನಿಗೆ ಬೇಸರ ಅನ್ನೋದನ್ನ ನಾವು ಯೋಚನೆ ಮಾಡೋಕ್ಕಿಲ್ಲ. ಹಾಗಾಗಿ ಅವತ್ತು ಅವ್ರು ಬಂಗಾರಪ್ಪ ಅವ್ರ ಮೇಲೆ ಬೇಸರ ಇದ್ರೂ ಕೂಡ ಜೆ ಎಚ್ ಪಟೇಲ್ ಕೊನೆಗೆ ಒಪ್ಕೊಂಡ್ರು, ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಕರ್ಕೊಂಡು ಬಂದ್ರು. ನಂತರದಲ್ಲಿ ಅದೇ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಾಗ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಹೇಳುವಂಥದ್ದು ಅವ್ರ ಮಾತಾಗಿತ್ತು. ಆದ್ರೆ ರಾಮಕೃಷ್ಣ ಹೆಗಡೆ ಅವರು ದೆಹಲಿಯಿಂದ ಬಂದು ಅವರು ಮುಖ್ಯಮಂತ್ರಿ ಆದ್ರು. ಅದೆಲ್ಲ ರಾಜಕೀಯದ ಇತಿಹಾಸ. ಅಂದ್ರೆ ಆ ಸಂಘಟನೆ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ವೈಯಕ್ತಿಕವಾಗಿ ಯಾರು ಆಗ್ತಾರೋ ಬಿಡ್ತಾರೋ, ಸಮಾಜದ ಕಾರ್ಯಕ್ರಮವನ್ನು ಮಾಡುವಾಗ, ಒಂದು ಸಾರ್ವಜನಿಕ ಕಾರ್ಯಕ್ರಮವನ್ನು ಮಾಡುವಾಗ ನಮ್ಮ ವೈಮನಸ್ಸುಗಳನ್ನ ಮರೆತು ಕಾರ್ಯಕ್ರಮ ಮಾಡಬೇಕು. ಕಳೆದ ಐದು ವರ್ಷಗಳಿಂದ ನಾನು ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದೇನೆ, ವೈಯಕ್ತಿಕವಾಗಿ ಯಾರೇ ಏನಿರಲಿ, ಆದ್ರೆ ಸಂತೆಗುಳಿ ಗ್ರೌಂಡ್ ಬಂದಾಗ ಎಲ್ಲರೂ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು, ನಮ್ಮ ಸಮಾಜದ ಹುಡುಗರು ಬೆಳಿಬೇಕು, ನಾವು ಬೆಳಿಬೇಕು, ನಾವು ಕೂಡ ಸಂಘಟಿತವಾಗಿದ್ದೇವೆ ಹೇಳೋದನ್ನು ತೋರಿಸುವಂತ ಪ್ರಯತ್ನವನ್ನ ಪ್ರತಿ ವರ್ಷ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ರಿ. ಈ ವರ್ಷ ಹೆರಿಬೈಲವರು ಮಾಡಿದ್ರಿ, ಬರುವ ವರ್ಷ ಮತ್ತೆ ಯಾರು ಮಾಡ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಶಾಸಕರಾಗಿರುವಂತಹ ದಿನಕರ್ ಶೆಟ್ಟಿ ಸರ್ ಬಂದಿದ್ದಾರೆ. ಬರುವ ವರ್ಷ ಕೂಡ ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋದನ್ನ ಎಲ್ಲೇ.
ಹಿರೇಬೈಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಪ್ರವೀಣ್ ಮಾತನಾಡಿ, ಪ್ರತಿ ಬಾರಿಯೂ ವಿಶಿಷ್ಟವಾಗಿ ಭಂಡಾರಿ ಸಮಾಜ ಕ್ರೀಡಾಕೂಟ ಆಯೋಜಿಸುತ್ತಾ ಬಂದಿದೆ. ಪ್ರತಿ ಸಮಾಜದವರು ಸಂಘಟಿತರಾಗಿ ಕ್ರೀಡಾಕೂಟ ಆಯೋಜನೆ ಮೂಲಕ ಸಮಾಜಕ್ಕೆ ಒಗ್ಗಟ್ಟಿನ ಸಂದೇಶ ರವಾನಿಸುವ ಕಾರ್ಯವಾಗಲಿದೆ ಎಂದರು. ವೇದಿಕೆಯಲ್ಲಿ ಮುಗ್ವಾ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದ್ ಭಟ್, ಸತ್ಕಾರ ಐಸ್ ಕ್ರೀಂ ಬೆಂಗಳೂರು ಮಾಲಕರಾದ ಗಣೇಶ್ ಭಂಡಾರಿ, ಉದ್ಯಮಿ ಮಹಾಬಲೇಶ್ವರ್ ಭಂಡಾರಿ, ಮಂಜುನಾಥ್ ಶಾನ್ಬಾಗ್ ತಂಡದ ನಾಯಕರಾದ ಸುಭಾಷ್ ಭಂಡಾರಿ, ರೋಹಿತ್ ಭಂಡಾರಿ, ಸಮಾಜದ ಪ್ರಮುಖರಾದ ಗಜಾನಂದ್ ಭಂಡಾರಿ, ಶ್ರೀಧರ್ ಭಂಡಾರಿ, ರತ್ನಾಕರ್ ಭಂಡಾರಿ ಉಪಸ್ಥಿತರಿದ್ದರು. ಯಕ್ಷಗಾನ ಕಲಾವಿದರಾದ ಗಣೇಶ್ ಭಂಡಾರಿ ಸ್ವಾಗತಿಸಿ ವಂದಿಸಿದರು. ಶಿಕ್ಷಕ ರತ್ನಾಕರ್ ಭಂಡಾರಿ ಕಾರ್ಯಕ್ರಮ ನಿರ್ವಹಿಸಿದರು.